ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನನ್ನ ಬಾಲ್ಕನಿ ತೋರಿಸ್ತಾ ಇದ್ದೀನಿ ನೋಡಿ ಶಾರ್ಟಾಗಿ. ಹಾಗೆ ಇವತ್ತು ಒಂದಿಷ್ಟು ಮಾಹಿತಿ ಕೂಡ ಕೊಡ್ತೀನಿ, ವಿಡಿಯೋ ಕಂಪ್ಲೀಟಾಗಿ ನೋಡಿ. ಮಂಗ ಮಧ್ಯಾಹ್ನ ಬಂದು ಈ ಪಾಟ್ನ ಕೆಳಗಡೆ ಬಿಸಾಕಿ ಹೋಗಿತ್ತು. ಸ್ವಲ್ಪ ಬೇಜಾರು ಅನ್ನಿಸ್ತು. ಸ್ವಲ್ಪ ಪಾಟ್ಗಳನ್ನು ಜಾಸ್ತಿ ಒಡಿತಾ ಇದೆ. ಹಾಗೆ ನಾನು ಅರ್ಶಿಣ ಬೇರನ್ನು ಕೋಕೋಪೀಟಲ್ಲೇ ಹಾಕಿ ಇಟ್ಟಿದ್ದೆ. ಅರ್ಶಿಣ ಬೇರು, ಮಾವಿನ ಶುಂಠಿ, ಹಾಗೆ ಶುಂಠಿನ ಅದನ್ನ ತೆಗಿಯೋಕೆ ನೋಡ್ತು. ನಾನು ಹೊರಗೆ ಬರೋ ಹೊರಗೆ ಬರೋ ಅಷ್ಟರಲ್ಲಿ ಓಡೋಯಿತು. ಇಷ್ಟು ಮಾತ್ರ ಇವತ್ತು ಹಾಳು ಮಾಡಿದೆ. ಚಿಕ್ಕ ಚಿಕ್ಕದು ಬಂದಿತ್ತು, ತುಂಬಾ ಚಿಕ್ಕದಾಗಿದೆ ನೋಡಿ. ಇದರಲ್ಲಿ ಕಂಪೋಸ್ಟ್ ಮಾಡಿ ಇಟ್ಟಿದ್ದೆ ನಾನು, ಅದನ್ನು ಕೂಡ ಎಲ್ಲ ಕೆಳಗಡೆ ಚೆಲ್ಬಿಟ್ಟಿದೆ. ಮತ್ತೆ ವಾಪಸ್ ಅದನ್ನು ನಾನು ಸರಿ ಮಾಡಿ ಎತ್ತಿಟ್ಟೆ. ಈ ರೀತಿಯಾಗಿ ನನ್ನ ಗಾರ್ಡನಲ್ಲಿ ಮಂಗ ತುಂಬಾ ಗಲಾಟೆ ಇದೆ ಈಗ ಸದ್ಯಕ್ಕೆ. ಎಲ್ಲನ ತೆಗೆದ್ಬಿಟ್ಟು ಕ್ಲೀನ್ ಮಾಡಬೇಕು. ಏನಾಗಿದೆ ಅಂದರೆ, ಒಂದು ಕೆಲಸ ನಾನು ಮೂರು ಮೂರು ಟೈಮ್ ಮಾಡೋ ಥರ ಆಗಿಬಿಟ್ಟಿದೆ ಮಂಗನಿಗೋಸ್ಕರ. ಅದು ಸ್ವಲ್ಪ ಬೇಜಾರು ಅನಿಸುತ್ತೆ. ಯಾಕಂದರೆ ಕೆಳಗಡೆ ಇಟ್ಟಿರೋ ಪಾಟ್ಗಳನ್ನೇ ಬೇಕು ಅಂತಲೇ ಒಗೆಯುತ್ತೆ. ಏನು ಮಾಡಬೇಕು ಮಂಗಕ್ಕೆ ಅಂತ ಗೊತ್ತಾಗ್ತಿಲ್ಲ. ಒಂದು ಕೆಲಸನ ಒಂದು ಮೂರು ನಾಲ್ಕು ಸಾರಿ ಮಾಡಿ ಮಾಡಿ ಬೇಜಾರಾಗ್ತಾ ಇದೆ ನೋಡಿ. ಅದು ಮೇಲೆ ಇತ್ತು ಪಾಟು, ಇಷ್ಟು ಮಾತ್ರ ಸ್ಟೂಲ್ ಮೇಲೆ ಇಟ್ಟಿದ್ದೆ, ಅದನ್ನೇ ಕೆಳಗಡೆ ಬಿಸಾಕಿದೆ. ಅದು ಪೋಲ್ಕಾ ಡಾಟ್ ಪ್ಲ್ಯಾಂಟ್, ಅದು ಚಿಕ್ಕದಿದೆ ತುಂಬಾ. ಅದು ಒಂದು ಗಂಟೆ ನೋಡಲಿಲ್ಲ ಅಂದರೂ ಈ ಬೇಸಿಗೆಗೆ ಬೇಗ ಒಣಗೋಗ್ಬಿಡ್ತವೆ ಗಿಡಗಳೆಲ್ಲ. ಹಾಗೆ ನಾನು ಈ ಕ್ರಿಸ್ಮಸ್ ಗಿಡ ತಂದಿದ್ದೆ, ಅದನ್ನು ಕೂಡ ಸ್ವಲ್ಪ ಕೆಳಗಡೆ ಬಿಸಾಕಿತ್ತು, ಮೇಲೆ ಎತ್ತಿಟ್ಟಿದ್ದೀನಿ. ಆಮೇಲೆ ಈ ಕೋಲಿಯಸ್ದು ಇಲ್ಲಿ ಇಟ್ಟಿದ್ದೆ ಗಿಡನ, ಇದ್ರ ಮೇಲೆ ಹೂ ಬರೋಕ್ತಾ ಇತ್ತು, ಅದನ್ನು ಕೂಡ ಮುರಿದಾಕಿದೆ ನೋಡಿ. ಸುಮ್ಮನೆ ಮುರಿದು ಹಾಕಿ ಬಿಸಾಕೋದು, ಇಲ್ಲಾಂದರೆ ಅರ್ಧಂಬರ್ಧ ತಿಂದು ಬಿಸಾಕೋದು, ಈ ರೀತಿಯಾಗಿ ಮಾಡುತ್ತೆ ಮಂಗ. ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಇಷ್ಟೇ ಕ್ಲೀನ್ ಮಾಡ್ತಾ ಕೂತ್ಕೋಬೇಕಷ್ಟೆ. ಗಿಡಗಳು ಕೆಲವೊಂದು ಹಾಳಾದಾಗ ಬೇಜಾರು ಅನಿಸುತ್ತೆ. ಯಾಕಂದರೆ ನಾನು ಬೇರೆ ಬೇರೆ ಕಡೆಯಿಂದ ತೊಗೊಂಡು ಬಂದಿರ್ತೀನಿ, ಕೆಲವೊಬ್ಬರ ಹತ್ರ ಇಸ್ಕೊಂಡು ಬಂದಿರ್ತೀನಿ. ಅವೆಲ್ಲ ಹಾಳಾದರೆ ಸ್ವಲ್ಪ ಬೇಜಾರು ಅನ್ನಿಸ್ಬಿಡುತ್ತೆ. ಹೀಗಾಗಿ ಏನೂ ಮಾಡೋಕ್ಕಾಗಲ್ಲ. ಹಾಗೆ ಇವತ್ತು ನಾನು ನನ್ನ ಟೆರೆಸ್ ಗಾರ್ಡನಲ್ಲಿ ಮೇಲೆ ನಾನು ದಾಸವಾಳ ಗಿಡ ತೋರಿಸಿದ್ದೆ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ. ನೋಡಿ ಮಿಲಿಬಗ್ಸ್ ಎಷ್ಟಾಗಿದೆ ಅಂತ. ಇಷ್ಟೊಂದಾಗಿದ್ದರೆ ನೀವು ನನ್ನ ಕೇಳಿದ್ರೆ ನಾನು ನಾನೇನು ಮಾಡ್ತೀನಿ ಅಂದರೆ ಇದನ್ನು ಪ್ರೂನಿಂಗ್ ಮಾಡಿಬಿಡ್ತೀನಿ. ಯಾಕಂದರೆ ಇದರಲ್ಲಿ ತುಂಬಾ ಆಗಿದೆ ನೋಡಿ, ಪ್ರತಿಯೊಂದರಲ್ಲೂ ಮೊಗ್ಗು ಬಂದಿದೆ, ಎರಡೆರಡು ಮೂರು ಮೂರು. ಅದರಲ್ಲಿ ಇಷ್ಟೊಂದು ಹುಳುಗಳಾಗಿದೆ. ಈ ರೀತಿ ಹುಳುಗಳಿದ್ದರೆ ನೀವು ಆದಷ್ಟು ಇದನ್ನು ಕಟಿಂಗ್ ಮಾಡಿ ತೆಗೆದ್ಬಿಡೋದು ಒಳ್ಳೆಯದು. ಸ್ವಲ್ಪ ಇದ್ದಾಗ ನೀವು ಬೇವಿನ ಎಣ್ಣೆ ಆ ಥರ ಎಸ್ ಹಾಕಿದ್ರೆ ಕಡಿಮೆ ಆಗುತ್ತೆ. ಈ ಥರ ಇದ್ದರೆ ಮಾತ್ರ ಬೇಗ ನೀವು ಆದಷ್ಟು ಕಟಿಂಗ್ಸ್ ಮಾಡಿ ತೆಗಿಬೇಕಾಗತ್ತೆ. ಈ ಥರ ನೋಡಿ, ಅದು ಮಿಲಿಬಗ್ಸ್ ಇದ್ದರೆ ಈ ಥರ ಎಲ್ಲೋ ಆಗಿಬಿಡ್ತವೆ ಬಡ್ಸ್ ಎಲ್ಲ. ನಾನು ಏನು ಮಾಡ್ತೀನಿ ಅಂದರೆ ಈಗ ಅದೆಲ್ಲನೂ ಕಟ್ ಮಾಡಿ ತೆಗಿತೀನಿ. ನೀವು ಕಟ್ ನೀವು ಚೆನ್ನಾಗಿ ಚಿಗ್ತಿದೆ, ಕಟ್ ಮಾಡೋದು ಬೇಡ ಅಂತ ನೀವೇನಾದ್ರು ಅಂದ್ಕೊಂಡ್ರೆ ಏನಾಗ್ಬಿಡುತ್ತೆ, ಗಿಡ ಬೇಗ ಹಾಳಾಗ್ಬಿಡುತ್ತೆ. ಹಾಗಾಗಿ ನೀವು ಆದಷ್ಟು ಕಟ್ ಮಾಡಿ ಅಂತ ಹೇಳ್ತೀನಿ ನಾನು. ಜಾಸ್ತಿ ಇದ್ದಾಗ ನಾವು ಕಟ್ ಮಾಡಿ ತೆಗೆದ್ಬಿಡಬೇಕು, ಇಲ್ಲಾಂದರೆ ಪೂರ್ತಿ ಗಿಡ ಹಾಳಾಗುತ್ತೆ. ಅದಕ್ಕೋಸ್ಕರ ನೋಡಿ ಎಷ್ಟಾಗಿದೆ ಅಂತ ಮಿಲಿಬಗ್ಸು ಎಲ್ಲನೂ ಅದು ಮೊಗ್ಗಿಗೆ ಅಂಟ್ಕೊಂಡಿದ್ದಾವೆ, ಆ ರೀತಿಯಾಗಿದೆ. ಇದು ಏನಂದರೆ ಇರುವೆಯಿಂದ ಮತ್ತೊಂದು ಗಿಡಕ್ಕೆ ಮತ್ತೊಂದು ಗಿಡಕ್ಕೆ ಈ ಥರ ಪೂರ್ತಿ ಗಿಡನೂ ಹಾಳಾಗುತ್ತೆ, ಅದ್ರ ಪಕ್ಕದಲ್ಲಿರೋ ಗಿಡನೂ ಹಾಳಾಗುತ್ತೆ. ಇರುವೆಗಳು ಅದು ಮಿಲಿಬಗ್ಸ್ ಮೇಲೆ ಸ್ವಲ್ಪ ಸಕ್ಕರೆ ಥರ ಇರುತ್ತೆ, ಅದನ್ನು ತಗೊಂಡೋಗಿ ತೊಗೊಂಡೋಗಿ ಎಲ್ಲ ಗಿಡಗಳಿಗೂ ಇಡುತ್ತೆ ಅದು. ಆವಾಗ ಎಲ್ಲ ಗಿಡಗಳಿಗೂ ಇದು ಕಾಟ ಶುರುವಾಗುತ್ತೆ. ಹಾಗಾಗಿ ಆದಷ್ಟು ನೀವು ಅದನ್ನು ಎಲ್ಲನೂ ತೆಗ್ದುಬಿಡಬೇಕು. ನೋಡಿ, ನಾನು ಕಟ್ ಮಾಡಿದ್ದೆ, ಒಂದು ಕೈಲಿ ಮೊಬೈಲ್ ಇರೋದ್ರಿಂದ ನಾನು ತೆಗೆದು ಮೊದಲು ಆಚೆ ಬಿಸಾಕಿರಲಿಲ್ಲ, ಈಗ ತೆಗಿತಾ ಇದ್ದೀನಿ. ಏನಾಗುತ್ತೆ, ನಾವು ಬುಡಕ್ಕೂ ಕೂಡ ಇದು ಕೆಳಗಡೆ ಬಿತ್ತು ಅಂದರೆ ಇರುವೆಗಳು ಅದನ್ನು ಸ್ಪ್ರೆಡ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಇದನ್ನು ನೀವು ಕಂಪೋಸ್ಟ್ಗೂ ಕೂಡ ಹಾಕಕ್ಕೆ ಹೋಗಬೇಡಿ, ಇದನ್ನು ಎಸ್ದು ಬಿಡಿ ಆದಷ್ಟು. ಇದನ್ನ ನೀವು ಇಟ್ಟಷ್ಟು ಇದು ಗಾರ್ಡನಲ್ಲಿ ಸ್ಪ್ರೆಡ್ ಆಗ್ತಾನೇ ಹೋಗುತ್ತೆ ಇದು. ನೋಡಿ, ನಾನು ಗಿಡನ ಯಾವ ರೀತಿಯಾಗಿ ಕಟ್ ಮಾಡಿ ತೆಗೆದೆ ಅಂತ. ಗಿಡ ತುಂಬ ಚೆನ್ನಾಗಿ ಗ್ರೋತ್ ಆಗಿತ್ತು, ಬಟ್ ನಾನೇನು ಮಾಡಿದೆ, ಎಲ್ಲನೂ ಕಟ್ ಮಾಡಿಬಿಟ್ಟೆ. ಯಾಕಂದರೆ ಅದು ಆಮೇಲೆ ಚಿಗಿಯುತ್ತೆ, ಚಿಗಿಯಲ್ಲ ಅಂತಲ್ಲ, ಚೆನ್ನಾಗಿ ಚಿಗಿಯುತ್ತೆ. ಈ ಥರ ಕೆಳಗಡೆ ಹಳದಿಯಾಗಿರೋ ಎಲೆಗಳು ಈ ಥರ ಏನಾದ್ರು ಇದ್ದರೆ ಅದನ್ನು ತೆಗೆದ್ಬಿಡಿ. ಯಾಕಂದರೆ ಕೆಲವೊಮ್ಮೆ ಎಲೆ ಕೆಳಗಡೆನೂ ಮಿಲಿಬಗ್ಸ್ ಇರುತ್ತೆ, ಇಲ್ಲಾಂದರೆ ಕರಿ ಹುಳ ಇರುತ್ತೆ. ಅದೆಲ್ಲನೂ ಏನಾಗುತ್ತೆ ಅಂದರೆ ಕೆಲವೊಮ್ಮೆ ಸ್ಪ್ರೆಡ್ ಆಗೋ ಮಣ್ಣಲ್ಲಿ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ. ಎಲ್ಲನೂ ತೆಗೆದು ಕ್ಲೀನ್ ಮಾಡಿ ಇದಕ್ಕೆ ಸ್ವಲ್ಪ ಏನಾದರೂ ಫರ್ಟಿಲೈಸರ್ ನಾಳೆ ಕೊಡ್ತೀನಿ ನಾನು. ಇವತ್ತು ಕಟಿಂಗ್ ಮಾಡಿದ್ದೀನಲ್ಲ, ನಾಳೆ ಕೊಡ್ತೀನಿ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಬೇವಿನ ಎಣ್ಣೆ ಸ್ಪ್ರೇ ಮಾಡಿಬಿಡ್ತೀನಿ ಇವತ್ತು ನಾನು, ಅಂದರೆ ಅದು ಮತ್ತೆ ಆಗಲ್ಲ ಅನ್ನೋಕ್ಕೋಸ್ಕರ. ಹಾಗೆ ಈ ಒಂದು ಅಮೆರಲ್ ಲಿಲ್ಲೀಸ್ ಬಲ್ಬ್ಸಲ್ಲಿ ಹೂವೆಲ್ಲ ಬಿಟ್ಟು ಇದಾಗಿತ್ತು, ಬಾಡೋಗಿತ್ತು. ಅದನ್ನ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಕಟ್ ಮಾಡಿ ತೆಗಿತಾ ಇದ್ದೀನಿ. ಈ ರೀತಿ ಕಟ್ ಮಾಡೋದ್ರಿಂದ ಏನಾಗುತ್ತೆ, ಮತ್ತೆ ಹೂಗಳು ಬರೋದಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ನೋಡೋಕ್ಕೂ ಕೂಡ ಚೆನ್ನಾಗಿ ಅನಿಸಲ್ಲ, ಬಾಡಿರೋ ಹೂಗಳಿದ್ದರೆ ನೋಡೋಕ್ಕೆ ಚೆನ್ನಾಗಿ ಅನಿಸಲ್ಲ. ನೋಡಿ ಹೂಗಳು ಎಷ್ಟು ತುಂಬಿಕೊಂಡಿದೆ ಅಂತ. ಇದರಲ್ಲಿ ಸುಮಾರು ವೆರೈಟಿ ಫ್ಲವರ್ಸ್ ಎಲ್ಲ ಬರುತ್ತೆ. ಹಾಗೆ ಇಲ್ಲಿ ಡೇಲಿಯಾ ಗಿಡ ಹಚ್ಚಿದ್ದೆ ನಾನು, ಅದು ಒಂದಿಷ್ಟು ಒಣಗಿದೆ, ಒಂದು ಸ್ವಲ್ಪ ಹಸಿರಿದೆ. ಅದನ್ನು ಸ್ವಲ್ಪ ಕ ಒಣಗಿರೋದನ್ನು ಕಟ್ ಮಾಡಿಬಿಟ್ಟು ಕೆಳಗಡೆ ಬಿಡ್ತಾಯಿದ್ದೀನಿ. ಇದನ್ನು ಕೂಡ ಅಷ್ಟೇ. ಇನ್ನು ಇದು ಇದು ಕಟ್ ಮಾಡಬೇಕು ಅಂದ್ಕೊಂಡೆ, ಅದು ಪೂರ್ತಿಯಾಗಿ ಒಣಗಿದೆ, ಅದನ್ನು ನಾನು ತೆಗೆದುಬಿಡ್ತೀನಿ.
ಇವನ್ನೆಲ್ಲ ನಾವು ಟೈಮ್ ಸರಿಯಾಗಿ ಮಾಡಬೇಕು ಕೆಲವೊಂದನ್ನು, ಯಾಕಂದರೆ ಸೀಸನ್ ವೈಸ್ ನಾವು ಮಾಡ್ತಾ ಹೋಗಬೇಕು. ನನಗೆ ಸರಿ ಆಗಲಿಲ್ಲ, ನಾನು ಹೀಗಾಗಿ ಅದೆಲ್ಲ ಒಣಗೋಯ್ತು. ಆಮೇಲೆ ಈ ತುಳಸಿ ಗಿಡದಲ್ಲಿ ಬೀಜ ಆಗೋಕ್ಕೆ ಶುರುವಾಗಿತ್ತು, ಅದನ್ನು ಕೂಡ ನಾನು ಬೀಜನ ತೆಗೆದೆ. ನೀವು ಆದಷ್ಟು ಬೀಜ ಆಗಕ್ಕೆ ಬಿಟ್ಟರೆ ಗಿಡ ಬೇಗ ಒಣಗೋಗ್ಬಿಡತ್ತೆ. ಆದಷ್ಟು ನೀವು ಆವಾಗಿಂದ ಆವಾಗಲೇ ಬೀಜ ನೀವು ತೆಗಿತಾ ಇದ್ದರೆ ತುಂಬಾ ಬುಷಿಯಾಗಿ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ತುಳಸಿ ಗಿಡನ. ಯಾಕಂದರೆ ಆದಷ್ಟು ನಾವು ಬೀಜ ಬಿಟ್ವಿ ಅಂತ ಇಟ್ಕೊಳ್ಳಿ, ಗಿಡ ಹಾಳಾಗುತ್ತೆ. ಅದಕ್ಕೆ ನಾನು ಆವಾಗವಾಗ ಬೀಜ ಏನಾದರೂ ಇದ್ದರೆ ಅದನ್ನೆಲ್ಲನೂ ತೆಗೆದು ಬಿಸಾಕ್ತಾ ಇರ್ತೀನಿ. ಹಾಗೆ ನನ್ನ ಗಾರ್ಡನ್ ಕೂಡ ಕ್ಲೀನ್ ಮಾಡ್ಕೋಬೇಕು ಒಂಚೂರು, ಅದನ್ನು ಕೂಡ ನಾನು ಕ್ಲೀನ್ ಮಾಡ್ಕೊತೀನಿ. ಹಾಗೆ ದಾಸವಾಳ ಗಿಡದಲ್ಲಿ ಇನ್ಯಾವುದಾದ್ರು ಎಲ್ಲಾದರೂ ಹೂಗಳು ಏನಾದರೂ ಹಾಳಾಗಿದೆಯಾ ಅಥವಾ ಅದರಲ್ಲಿ ಮಿಲಿಬಗ್ಸ್ ಆಗಿದೆಯಾ, ಹುಳ ಆಗಿದೆಯಾ ಅಂತ ಒಂದು ಸಾರಿ ಚೆಕ್ ಮಾಡಿಕೊಂಡೆ. ಯಾವುದ್ರಲ್ಲೂ ಇರಲಿಲ್ಲ. ಈ ಹೂಗಳನ್ನ ನಾನು ಪೂಜೆಗೆ ಅಂತ ತೆಗಿತಾ ಇದ್ದೀನಿ. ಪೂಜೆಗೆ ತಕ್ಕೊಂಡು ಕೆಳಗಡೆ ಹೋಗ್ತೀನಿ ನಾನು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you friends.